ವಕ್ಫ್ ಆಸ್ತಿಗಳು ಒತ್ತುವರಿ ಆಗಿದ್ದರೆ ಮಾಹಿತಿ ಕೊಡಿ, ಸಚಿವ ಸುಧಾಕರ್. ತಾಲೂಕಿನಲ್ಲಿ ವಕ್ಫ್ ಆಸ್ತಿಗಳು ಒತ್ತುವರಿಯಾಗಿದ್ದಾರೆ, ನನಗೆ ಮಾಹಿತಿ ಕೊಡಿ, ವಕ್ಫ್ ಸಂಸ್ಥೆಯ ಗಮನಕ್ಕೆ ತಂದು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ!ಎಂ ಸಿ ಸುಧಾಕರ್ ರವರು ಹೇಳಿದರು. ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾಗೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಜರಾಯಿ ಇಲಾಖೆ ಹಾಗೂ ವಕ್ಫ್ ಇಲಾಖೆಗೆ ಸಂಬಂಧಿಸಿದ ಜಮೀನುಗಳು ಒತ್ತುವರಿಯಾಗಿದ್ದಾರೆ, ಸಾರ್ವಜನಿಕರು ನನಗೆ ಮಾಹಿತಿ ಕೊಡಬಹುದಾಗಿದೆ ಎಂದು ತಿಳಿಸಿದರು.
ಮುಜರಾಯಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅವರವರು ಅದನ್ನು ಸರ್ವೆ ಮಾಡಿ ಈಗಾಗಲೇ ಗೊತ್ತಿದೆ ನಿಮಗೆ ವಕ್ಫ್ ಆಸ್ತಿಗಳು ಏನೇನಾಗಿದೆ ಅಂತಕ್ಕಂಥದ್ದು. ಹಿಂದೆ ಹಲವಾರು ಜನ ವರದಿಗಳು ಕೊಟ್ಟಿದ್ದಾರೆ, ಅದು ಏನು ನೈಜತೆ ಎಷ್ಟಿದೆ ಗೊತ್ತಿಲ್ಲ. ಖಂಡಿತ ಈಗ ವಕ್ಫ್ ಬೋರ್ಡ್ ಅವರು ಅದ್ರ ಜವಾಬ್ದಾರಿ ಇದೆ. ಆ ರೀತಿ ಏನಾದರೂ ಇದ್ದರೆ ಆಸ್ತಿಗಳು ಕಬಳಿಸಿರ್ತಕ್ಕಂಥದ್ದು ನನ್ನ ಮಾಹಿತಿ ಕೊಡಿ, ನಾನು ವಕ್ಫ್ ಬೋರ್ಡ್ಗೆ ಬರೆದು ಅವ್ರ ಕಾನೂನು ರೀತಿ ಅವ್ರ ಕ್ರಮ ತಗೊಳ್ತಾರೆ.